ಬಿಗ್ ಬಾಸ್ನಲ್ಲಿ ಎಂಟ್ರಿ ಕೊಡಲಿದ್ದಾನೆ ಈಗ ನಮ್ಮ ಕುರಿಗಾಯಿ ಹನುಮಂತ ಅಂತಲೇ ಕೂಡ ಹೇಳ್ಬೋದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ, ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ನಲ್ಲಿ ಈಗ ಕುರಿಗಾಯಿ ಹನುಮಂತ ಎಂಟ್ರಿ ಕೊಡಲು ಈಗ ತಯಾರಿಯಾಗಿದ್ದಾನೆ ಅಂತಲೇ ಕೂಡ ಹೇಳಲಾಗ್ತದೆ. ಬಿಗ್ ಬಾಸ್ ಸೀಸನ್ ಹತ್ತರಲ್ಲೇ ಈತನಿಗೆ ಕರೆ ಹೋಗಿತ್ತು. ಆದರೆ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಆತ ಹೋಗಲು ಸಾಧ್ಯವಾಗಿಲ್ಲ. ಜೀ ಕನ್ನಡದವರು ಆತನನ್ನು ಬಿಟ್ಟಿರಲಿಲ್ಲ ಅಂತಲೇ ಕೂಡ ಹೇಳ್ಬೋದು. ಸದ್ಯ ಈಗ ಜೀ ಕನ್ನಡದಲ್ಲೂ ಕೂಡ ಏನು ಕಾಣಸಿಗುತ್ತಿಲ್ಲ. ಈಗ ಆರಾಮ ಊರಿನಲ್ಲಿ ಕುರಿ ಕಾಯ್ಕೊಂಡು ನೆಮ್ಮದಿಯಾಗಿದ್ದಾನೆ. ಆಗೊಮ್ಮೆ ಈಗ ಒಮ್ಮೆ ಜೀ ಕನ್ನಡದ ಕೆಲವೊಂದು ಕಾರ್ಯಕ್ರಮಕ್ಕೆ ಬಂದು ಹೋಗ್ತಾನೆ ಗೆಸ್ಟಾಗಿ, ಅಷ್ಟು ಬಿಟ್ಟರೆ ಸೊ ಎಲ್ಲೂ ಕೂಡ ಕಾಣಸಿಗ್ತಿರೋದಕ್ಕೆ ಈಗ ಕುರಿಗಾಯಿ ಹನುಮಂತನಿಗೆ ಬಿಗ್ ಬಾಸಿಂದ ಕರೆ ಹೋಗಿದೆ ಅಂತಲೂ ಕೂಡ ಹೇಳಲಾಗಿದೆ. ಹಾಗೆ ಬಿಗ್ ಬಾಸ್ಗೆ ಬರಬೇಕು ಅಂತಲೂ ಕೂಡ ಅಲ್ಲಿನ ನಿರ್ದೇಶಕರು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಸತತ ಎರಡು ಸುತ್ತು ಮಾತುಕತೆ ಕೂಡ ಈಗಾಗಲೇ ಆಗಿದೆ ಅಂತಲೂ ಕೂಡ ಹೇಳಲಾಗಿದೆ. ಸದ್ಯ ಕುರಿಗಾಯಿ ಹನುಮಂತ ಈ ಬಾರಿ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಬರೋದು ಬಹುತೇಕ ಕನ್ಫರ್ಮ್ ಅಂತಲೂ ಕೂಡ ಹೇಳಲಾಗಿದೆ. ಹೌದು, ಬಿಗ್ ಬಾಸ್ ಹನುಮಂತ ಕುರಿಗಾಯಿ ಹನುಮಂತ ಬಿಗ್ ಬಾಸ್ಗೆ ಬರಬೇಕು, ಆತ ಹೇಗೆ ಅಲ್ಲಿ ಇರ್ತಾನೆ ಅಂತ ಸಾಕಷ್ಟು ಜನ ಕಾಯ್ತಾ ಇದ್ರು. ಈಗ ಅವ್ರಿಗೆಲ್ಲರಿಗೂ ಇದೊಂದು ಗುಡ್ ನ್ಯೂಸ್ ಅಂತಲೇ ಕೂಡ ಹೇಳ್ಬೋದು. ಆಗ ನೀವೇನಂತೀರ ಹನುಮಂತ ಬರ್ತಾ ಇರೋದ್ರ ಬಗ್ಗೆ?